Friends, MR ALERTS IN Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ, ಈಗ ಆಲ್ರೆಡಿ ನಿಮಗೆ ಹುಬ್ಬಳ್ಳಿಯ ಮತ್ತು ಮಂಗಳೂರಿನ ಒಂದು ಕಟ್ ಆಫ್ ಲಿಸ್ಟ್ಗಳ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಬೇಕಾದರೆ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಕಟ್ ಆಫ್ ಲಿಸ್ಟ್ಗಳನ್ನು ನೋಡ್ಕೋಬೋದು. ಅಂದರೆ ಆ ಕಟ್ ಆಫ್ ಲಿಸ್ಟ್ಗಳನ್ನು ನೀವು ನೋಡ್ಕೊಂಬಿಟ್ರೆ ನಿಮಗೆ ಯಾವ ರೀತಿ ಈ ಸಲ ಅಂದರೆ 2024ರಲ್ಲಿ ಕರೆದಿರ್ತಕ್ಕಂಥ ಒಟ್ಟು 2975 ಹುದ್ದೆಗಳ KPTCL cut off ಯಾವ ರೀತಿ ನಿಂಬೋದು, ಯಾವ ಕೆಟಗರಿ ವೈಸ್ ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಸಂಪೂರ್ಣ ಮಾಹಿತಿನ ಪಡ್ಕೋಬೋದು. ಹಾಗೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು Telegram ಚಾನಲ್ ಲಿಂಕ್ ಇರುತ್ತೆ, ಅದರ ಮೇಲೂ ಕೂಡ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಯಾಕಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಬರೋದಕ್ಕೂ ಮುಂಚೆ ನಿಮಗೆ ಅದರಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಅದರ ಜೊತೆಗೆ PDFಗಳನ್ನು ಕೂಡ ನಿಮಗೆ ಅದರಲ್ಲಿ ಸಿಗಲಾಗುವುದು. ಈ ವಿಡಿಯೋದಲ್ಲಿ ನಿಮಗೆ ಈಗ ನೋಡಿ, ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದ ಒಂದು ಕಟ್ ಆಫ್ ಲಿಸ್ಟ್ಗಳ ಬಗ್ಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಅಭ್ಯರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಮೆಸೇಜ್ ಮಾಡ್ತಾಯಿದ್ರಿ. ಅದಕ್ಕಾಗಿ ತೊಗೊಂಬಂದಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನಂದು 90% ಆಗಿದೆ, 80% ಆಗಿದೆ, ನಾನು ಗುಲ್ಬರ್ಗಾಗೆ ಹಾಕಿದ್ದೀನಿ, 70% ಆಗಿದೆ, 60% ಆಗಿದೆ, ಈ ರೀತಿಯಾಗಿ ಕಮೆಂಟ್ ಮಾಡ್ತಾಯಿದ್ರಿ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಂದರೆ ಯಾರೋ ಗುಲ್ಬರ್ಗಾಗೆ ಅಪ್ಲಿಕೇಶನ್ ಹಾಕಿದಾರೋ ಅಂಥವ್ರಿಗೆ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗಿ, ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ ತಾತ್ಕಾಲಿಕ ಆಯ್ಕೆ ಪಟ್ಟಿ, ಹುದ್ದೆ ಹೆಸರು ಕಿರಿಯ ಪವರ್ಮ್ಯಾನ್. ಇದು 25/2/2019ರಂದು ಅಂದು ನೋಟಿಫಿಕೇಶನ್ ಅಂದರೆ ಕಟ್ ಆಫ್ ಲಿಸ್ಟನ್ನು ಬಿಡುಗಡೆ ಮಾಡಿರ್ತಾರೆ. ಈಗ ಇಲ್ಲಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಹುದ್ದೆಗಳು ಒಟ್ಟು 125 ಹುದ್ದೆಗಳು ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು. ಸೂಚಿತ ಹುದ್ದೆಗಳು ಒಟ್ಟು 125 ಹುದ್ದೆಗಳು. ಈಗ ನಿಮಗೆ ಕಾಣ್ತಾ ಇರ್ಬೋದು ಇಲ್ಲಿ ಕ್ರಮ ಸಂಖ್ಯೆ, ಅರ್ಜಿ ಸಂಖ್ಯೆ, ಅಭ್ಯರ್ಥಿ ಹೆಸರು ಮತ್ತು ತಂದೆಯ ಹೆಸರು, ಆಯ್ಕೆಯಾದ ಪ್ರವರ್ಗ, ಗರಿಷ್ಠ ಅಂಕ, ಗಳಿಸಿದ ಅಂಕ ಮತ್ತು ಶೇಕಡಾವಾರು. ಈ ರೀತಿಯಾಗಿ ನಿಮ್ಮದು ಕೂಡ ಅಂದರೆ ಈಗ ಕರೆದಿರ್ತಕ್ಕಂಥ 2975 ಹುದ್ದೆಗಳ ಕಟ್ ಆಫ್ ಲಿಸ್ಟ್ಗಳನ್ನು ಕೂಡ ಇದೇ ರೀತಿಯಾಗಿ ಬಿಡುಗಡೆ ಮಾಡಲಾಗುತ್ತೆ. ಈಗ ನಿಮಗೆ ನೋಡ್ಕೊಂಬಿಟ್ರೆ ಅಂದರೆ ಕ್ಯಾಟಗರಿ ವೈಸ್ ಇಲ್ಲಿ ಮೆರಿಟನ್ನು ಹಿಡಿದಿದ್ದಾರೆ. ಇದನ್ನು ನೋಡ್ಕೊಂಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನಮ್ಮದು ಕೂಡ 2024ರಲ್ಲಿ ಕರೆದಿರ್ತಕ್ಕಂಥ ಒಂದು KPTCL ಹುದ್ದೆ ಮೆರಿಟ್ ಲಿಸ್ಟ್ ಬಿಡ್ಬೋದು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ನೋಡ್ತಾ ಹೋಗಿ, ಮೊದಲಿಗೆ ಇಲ್ಲಿ GM others ಅವರಿಗೆ ನೋಡಿ ಒಟ್ಟು ಶೇಕಡಾವಾರು 100 ಅಂದರೆ 100% ಮೆರಿಟ್ಗೆ ನಿಂತಿರುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ನೋಡಿ, 100ಕ್ಕೆ 100ಕ್ಕೆ ನಿಂತಿದೆ. ಹಾಗೆ ಇಲ್ಲಿ ಎರಡನೇದಾಗಿ GM rural ಅಭ್ಯರ್ಥಿಗಳಿಗೆ 95.20ಗೆ ನಿಂತಿರುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಹಾಗೆ GM rural ಅಭ್ಯರ್ಥಿಗಳಿಗೆ ಮತ್ತೆ ನೋಡಿ 94.08ಗೆ ನಿಂತಿರುತ್ತೆ. ಹಾಗೆ 93.12, 92.80, ಹಾಗೆ 92.80, 92.80, 92.64, 92.48, 92.48, 92.48, 92.16, 92.16, 92 ಸುದ್ದ ನಿಂತಿದೆ. 92 ಹಾಗೆ 91.84, 91.84 ಈ ರೀತಿಯಾಗಿ ನಿಂತಿದೆ. ನೋಡ್ತಾ ಹೋಗಿ 91.84, 91.68, 91.68, ಹಾಗೆ 91.52. ಇದು ಏನಾದ್ರು ಜನರಲ್ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಆಗಿರುತ್ತೆ. ಹಾಗೆ ಜನರಲ್ ಅದರ್ಸ್ ಅಭ್ಯರ್ಥಿಗಳ ನೋಡಿ ಕಟ್ ಆಫ್ ನೋಡ್ತಾ ಹೋಗ್ಬೋದು. 91.52ಗೆ ನಿಂತಿರುತ್ತೆ. ಹಾಗೆ 91.52, 91.52, 91.36, 91.36 ಈ ರೀತಿಯಾಗಿ ನಿಂತಿದೆ. ಈಗ ನಾನು ಹೇಳ್ತಾ ಇರೋದು ಜೆಸ್ಕಾಮ್ ಅಂದರೆ ಗುಲ್ಬರ್ಗದ್ದು ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ಇವುಗಳನ್ನು ನೀವು ನೋಡ್ಕೊಂಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟಕ್ಕೆ ಎಷ್ಟು ನಿಂತಿದೆ, ಯಾವ ರೀತಿ ಕಟ್ ಆಫ್ ನಿಂತಿದೆ ಅಂತ. ಇಲ್ಲಿ ಕೂಡ ನೋಡ್ತಾ ಹೋಗಿ, ಇಲ್ಲಿ ಅವರು ಗರಿಷ್ಠ ಅಂಕಕ್ಕೆ ನೋಡಿ, ಅಂದರೆ SSLCಯಲ್ಲಿ ಒಟ್ಟು 625 ಅಂಕಗಳಿಗೆ ಎಕ್ಸಾಮ್ ನಡೆಸಲಾಗುತ್ತೆ. 625ಕ್ಕೆ ಅವರು ತೆಗೆದುಕೊಂಡಂಥ ಅಂಕಗಳನ್ನು ನೋಡಿ 571. ಅವರು ಅದರ ಮೆರಿಟ್ ಅಂದರೆ ಅವ್ರಿಗೆ ಶೇಕಡ ಎಷ್ಟಾಗಿದೆಯಪ್ಪ ಅಂತಂದರೆ ಇಲ್ಲಿ ಕಾಣ್ತಾ ಇರ್ಬೋದು 91.36 ಆಗಿದೆ. ಅವರು ಕೂಡ ಸೆಲೆಕ್ಷನ್ ಆಗಿದ್ದಾರೆ. ನೋಡ್ತಾ ಹೋಗಿ. ಹಾಗೆ 91.36, 91.20, 91.04 ಹೀಗೆ ನೋಡ್ತಾ ಹೋಗಿ. ಈ ಒಂದು PDF ಬೇಕಾದರೆ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಕ್ಕಂಥ Telegram ಚಾನಲಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ತಾ ಹೋಗಿ 90.40, 90.24 ಈ ರೀತಿಯಾಗಿ ನಿಂತಿದೆ. 2A rural ಅಭ್ಯರ್ಥಿಗಳ ಒಂದು ಕಟ್ ಆಫ್ ಇಲ್ಲಿ ನೀವು ನೋಡ್ತಾ ಇರ್ಬೋದು 90.08ಗೆ ನಿಂತಿರುತ್ತೆ. ಹಾಗೆ SC ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡ್ತಾ ಹೋಗಿ. SC ಅಭ್ಯರ್ಥಿಗಳ ಒಂದು ಮೆರಿಟ್ ನಿಮಗೆ ಕಾಣ್ತಾ ಇರ್ಬೋದು 89.92ಗೆ ನಿಂತಿದೆ ಇದು 2019ರಲ್ಲಿ. ಹಾಗೆ 3B ಅಭ್ಯರ್ಥಿಗಳ ಒಂದು ಕಟ್ ಆಫ್ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಇದು ಕೂಡ 89.92ಗೆ ನಿಂತಿದೆ. ಹಾಗೆ SC rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ಇಲ್ಲಿ ತೋರಿಸ್ತೀನಿ ನೋಡಿ. SC rural ಅಭ್ಯರ್ಥಿಗಳ ಒಂದು ಕಟ್ ಆಫ್ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 89.76ಗೆ ನಿಂತಿರುತ್ತೆ. ಹಾಗೆ 3B rural ಅಭ್ಯರ್ಥಿಗಳ ಒಂದು ಕಟ್ ಆಫ್ ಕೂಡ ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ. ಈ ರೀತಿಯಾಗಿ ಕಟ್ ಆಫ್ ಹಿಡಿಯಲಾಗುತ್ತೆ. 2B others ಅಭ್ಯರ್ಥಿಗಳ ಒಂದು ಕಟ್ ಆಫ್ ಇಲ್ಲಿ ನೋಡಿ, 2B ಇಲ್ಲಿದೆ ನೋಡಿ, 89.44ಗೆ ನಿಂತಿದೆ. ಹಾಗೆ 2A rural ಅಭ್ಯರ್ಥಿಗಳ ಒಂದು ಕಟ್ ಆಫ್ 89.44, 3A others ಅಭ್ಯರ್ಥಿಗಳ 18 ಅಭ್ಯರ್ಥಿಗಳ ಕಟ್ ಆಫ್ 89.28ಗೆ ನಿಂತಿದೆ. ಇದೇ ರೀತಿಯಾಗಿ ಇಲ್ಲಿ ನೋಡ್ತಾ ಹೋದರೆ, ಹಾಗೆ ನೋಡ್ತಾ ಹೋಗಿ 89.12, 89.12, 88.96 ಇದೇ ರೀತಿಯಾಗಿ ನಿಂತಿದೆ. ನೋಡ್ತಾ ಹೋಗಿ 88, 87.84, 87.52 ಈ ರೀತಿಯಾಗಿ ನಿಂತಿದೆ. ಹಾಗೆ ಇಲ್ಲಿ ಕಾಣ್ತಾ ಇರ್ಬೋದು 87.2, 87.04, 87.04, 86.88 ಈ ರೀತಿಯಾಗಿ ಕಟ್ ಆಫ್ ನಿಲ್ತಾ ಹೋಗಿದೆ. ನೋಡ್ತಾ ಹೋಗಿ 84 ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು 84.96 ಆದವ್ರದ್ದು ಕೂಡ ಸೆಲೆಕ್ಷನ್ ಆಗಿದೆ, 80 ಆದವ್ರದ್ದು ಕೂಡ ಸೆಲೆಕ್ಷನ್ ಆಗಿದೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಕಮೆಂಟ್ ಮಾಡ್ತಾ ಇದ್ರಿ ನೋಡ್ತಾ ಹೋಗಿ ಅಭ್ಯರ್ಥಿಗಳೇ, 80 ಆದವ್ರದ್ದು ಸೆಲೆಕ್ಟ್ ಆಗ್ತಾ, 90 ಆದವ್ರದ್ದು ಸೆಲೆಕ್ಟ್ ಆಗುತ್ತಾ ಅಂತ ಕೇಳ್ತಾ ಇದ್ರಿ. ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡ್ತಾ ಹೋಗಿ ಇಲ್ಲಿ 80 ಆದವ್ರದ್ದು ಕೂಡ ಸೆಲೆಕ್ಷನ್ ಆಗಿದೆ, 77 ಆದವ್ರದ್ದು ಕೂಡ ಸೆಲೆಕ್ಷನ್ ಆಗಿದೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 77.12 ಆದವ್ರದ್ದು ಕೂಡ ಸೆಲೆಕ್ಷನ್ ಆಗಿದೆ. ಇಲ್ಲಿ ಕೆಳಗಡೆ ನೋಡ್ತಾ ಹೋಗಿ 38.56 ಆದವ್ರದ್ದು ಕೂಡ ಸೆಲೆಕ್ಷನ್ ಆಗಿದೆ, ಹಾಗೆ 72 ಆದವ್ರದ್ದು ಕೂಡ ಸೆಲೆಕ್ಷನ್ ಆಗಿದೆ. ನೋಡಿ, PDF ಅಂದರೆ ಕಟ್ ಆಫ್ ಲಿಸ್ಟ್ ಬಿಡುಗಡೆ ಆಗುವವರೆಗೂ ಯಾವುದೇ ರೀತಿ ನೀವು ಅಂದರೆ ಎಷ್ಟಕ್ಕೆ ನಿಲ್ಬೋದು ಅಂತ ಗೊತ್ತಾಗಲ್ಲ. ಅದಕ್ಕಾಗಿ ಈ ವಿಡಿಯೋ ಆದರೂ ಕೂಡ ಈ ಒಂದು PDFನ ನೋಡಿಕೊಂಡ್ರೆ ನಿಮಗೆ ಸ್ವಲ್ಪ ಡೌಟ್ ಕ್ಲಿಯರ್ ಆಗುತ್ತೆ. ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಈಗ ನಾನು ಮಾಡಿರೋದು ಗುಲ್ಬರ್ಗಾದ ಮಾತ್ರ. ಈಗಾಗಲೇ ಆಲ್ರೆಡಿ ಹುಬ್ಬಳ್ಳಿಯ ಮತ್ತು ಮಂಗಳೂರಿನ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದರ ವಿಡಿಯೋ ಲಿಂಕ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ಕೂಡ ನೋಡ್ಕೊಳ್ಳಿ. ಅದು ಕೂಡ ಸಾಕಷ್ಟು ಅಭ್ಯರ್ಥಿಗಳಿಗೆ ಸಹಾಯ ಆಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ಅಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂದರೆ ಯಾರ್ಯಾರು ಗುಲ್ಬರ್ಗಕ್ಕೆ ಅಪ್ಲಿಕೇಶನ್ ಹಾಕಿದಾರೋ ಅಂಥವ್ರಿಗೆ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯ ಆಗುತ್ತೆ. ಅಂದರೆ ಇದರಲ್ಲಿ ಈ ಒಂದು PDFನ ಅವ್ರು ನೋಡ್ಕೊಂಡ್ಬಿಟ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ 2024ರಲ್ಲಿ ಕರೆದಿರ್ತಕ್ಕಂಥ ಹುದ್ದೆಗಳ ಕಟ್ ಆಫ್ ನಿಲ್ಬೋದು ಅಂತ ಗೊತ್ತಾಗ್ಬಿಡುತ್ತೆ.